ಜಾತಿ ರಹಿತ ಸಮಾಜ ನಿರ್ಮಾಣದ ನೆಲೆಗಟ್ಟಿನ ಆಧಾರದ ಮೇಲೆ ಧರ್ಮ ರಕ್ಷಣೆಯ ಸಂಕಲ್ಪದೊಂದಿಗೆ ದೂರದೃಷ್ಟಿ ಚಿಂತನೆಯ ಮೂಲಕ ಪ್ರತಿಯೊಬ್ಬರೂ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸಬೇಕು. ಆ ಮೂಲಕ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡಬೇಕು ಎಂದು ಆರ್ಎಸ್ಎಸ್ ಬೌದ್ಧಿಕ ಪ್ರಚಾರಕ ಜಯಪ್ರಕಾಶ್ ಅಭಿಪ್ರಾಯಪಟ್ಟರು. ಪಟ್ಟಣದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಆಯೋಜಿಸಲಾಗಿದ್ದ ಆರ್ಎಸ್ಎಸ್ ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಮಾತೃಸ್ವರೂಪಿಯಾದ ಭಾರತ ಮಾತೆಯ ರಕ್ಷಣೆ ಹಾಗೂ ಹಿಂದೂ ರಾಷ್ಟ್ರ ನಿರ್ಮಾಣ, ಸಂಸ್ಕೃತಿ, ಸಂಪ್ರದಾಯಗಳ ಹಾಗೂ ಹಿಂದೂ ಸಮುದಾಯದ ರಕ್ಷಣೆಯ ಮೂಲಕ ರಾಷ್ಟ್ರ ನಿರ್ಮಾಣ ಮಾಡುವ ಗುರುತರ ಜವಾಬ್ದಾರಿ ಸ್ವಯಂ ಸೇವಕರ ಮೇಲಿದೆ. ಈ ನಿಟ್ಟಿನಲ್ಲಿ ಸ್ವಯಂ ಸೇವಕರು ಸಂಘದ ಕಾರ್ಯಚಟುವಟಿಕೆಗಳಿಗೆ ತಮ್ಮ ಸಮಯವನ್ನು ವಿನಿಯೋಗಿಸಬೇಕು ಎಂದರು.
ಕಾರ್ಯಕ್ರಮದಲ್ಲಿ 300ಕ್ಕೂ ಹೆಚ್ಚು ಸ್ವಯಂ ಸೇವಕರು ಭಾಗಿಯಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ನಡೆಸಿದರು. ಪಥಸಂಚಲನ ಸಮಯದಲ್ಲಿ ರಸ್ತೆಯ ಉದ್ದಗಲಕ್ಕೂ ಸಾವಿರಾರು ರಾಷ್ಟ್ರಭಕ್ತರು ಹೂವಿನ ಸುರಿಮಳೆಗೈದು ಭವ್ಯ ಸ್ವಾಗತ ಕೋರಿದರು. ದಾರಿಯುದ್ದಕ್ಕೂ ಸಾರ್ವಜನಿಕರಿಂದ ಭಾರತ್ ಮಾತಾ ಕಿ ಜೈ ಎಂಬ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು.
ಕಾರ್ಯಕ್ರಮ ಅಂತ ಹೇಳಿ ಮೊದಲನೇದು ಕೌಟುಂಬಿಕವಾಗಿ ಕುಟುಂಬ ಪ್ರಬೋಧನ. ಅಂದರೆ ಕೌಟುಂಬಿಕವಾಗಿ ನಾವೆಲ್ಲರೂ ಹೇಗಿರಬೇಕು, ಕುಟುಂಬದಲ್ಲಿ ಸತ್ಸಂಗ ಇರ್ಬೋದು, ಭಜನೆ ಇರ್ಬೋದು, ನಮ್ಮ ಕುಟುಂಬ ಸಮಾಜ ಪೂರಕವಾಗಿ ಬದುಕುವಂಥದ್ದು ಇರ್ಬೋದು. ಹೀಗೆ ಕುಟುಂಬ ಅಂತಂದ್ರೆ ಆದರ್ಶವಾಗಿ ಬದುಕುವಂಥದ್ದು. ಆ ಕುಟುಂಬ ಅಂದ್ರೆ ಒಂದು ಆದರ್ಶ ಕುಟುಂಬ, ಮೇಲ್ಪಂಕ್ತಿ ಆಗಬೇಕು. ಆ ಥರ ಕುಟುಂಬ ಪ್ರಬೋಧನ ಅನ್ನೋದು ಮೊದಲನೇ ಒಂದು ಅಂಶವನ್ನು ಇಟ್ಕೊಂಡು ಎಲ್ಲರೂ ಕೆಲಸ ಮಾಡಬೇಕು ಅಂತೇಳಿ. ಎರಡನೇದು ಸ್ವದೇಶಿ. ಸ್ವದೇಶಿ ಅಂತಂದ್ರೆ ನಮ್ಮ ಮನೆಗೆ ಬೇಕಾದಂಥ ವಸ್ತುಗಳನ್ನು ನಾವೇ ತಯಾರು ಮಾಡ್ಕೊಳ್ಳುವಂಥದ್ದು. ಅದು ಸಾಧ್ಯವಾಗದಿದ್ದರೆ ನಮ್ಮ ದೇಶದ ಲೇಬಲ್, ನಮ್ಮ ದೇಶದ ವಸ್ತುಗಳನ್ನು ಬಳಸುವಂಥದ್ದು. ನಮ್ಮ ಮನೆಗಳಲ್ಲಿ ಹಬ್ಬ ಹರಿದಿನಗಳಾದಾಗ ಸ್ವದೇಶಿ ಬಟ್ಟೆ ಪಂಚೆಯನ್ನು ಧರಿಸುವಂಥದ್ದು, ಹಣೆಗೆ ಕುಂಕುಮ ಇಡೋದಿರ್ಬೋದು, ಮನೆ ಮುಂದೆ ರಂಗೋಲಿ ಹಾಕುವಂಥದ್ದು ಇರ್ಬೋದು. ಹೀಗೆ ಸ್ವದೇಶಿ ಚಿಂತನೆಗಳು, ಸ್ವದೇಶಿ ಹಾಡುಗಳನ್ನು ಹಾಕುವಂಥದ್ದು. ಈ ರೀತಿಯಾಗಿ ಎರಡನೇ ಅಂಶ ಸ್ವದೇಶಿ. ಮೂರನೇ ವಿಷಯ ಸಾಮರಸ್ಯ. ಇವತ್ತು ದೇಶದಲ್ಲಿ ಸಾಮರಸ್ಯ ಜಾತಿ ಜಾತಿಗಳ ನಡುವೆ ವೈಷಮ್ಯವನ್ನ ಉಂಟು ಮಾಡುವಂಥ ಕೆಲಸಗಳು ಆಗ್ತಾ ಇದೆ. ಆದರೆ ಪರಿಹಾರ ಮಾಡುವಂಥ ಕೆಲಸವನ್ನು ಕೂಡ ಸಂಘ 100 ವರ್ಷಗಳಲ್ಲಿ ಅನೇಕ ರೀತಿಯಂತ ಕೆಲಸವನ್ನು ಮಾಡ್ತಾ ಇದೆ. ನಾವೆಲ್ಲರೂ ಕೂಡ ನಮ್ಮ ಮನೆಗೆ ಎಲ್ಲರ ಪ್ರವೇಶವಿದೆ ಅಂತ ನಮ್ಮ ಮನೆ ಮುಂದೆ ಒಂದು ಧ್ಯೇಯವಾಕ್ಯ ಆಗ್ಬೋದಾ? ನಮ್ಮ ಮನೆ ಹಿಂದೂ ಮನೆ ಅಂತ ಹೇಳ್ಬೋದಾ? ನಮ್ಮ ಸ್ನೇಹಿತರಲ್ಲಿ, ನಾನು ಉದ್ಯೋಗ ಮಾಡುವಂಥ ಸ್ಥಳದಲ್ಲಿ, ನನ್ನ ಪರಿಸರದಲ್ಲಿ ಎಲ್ಲರನ್ನು ಕೂಡ ಜಾತಿ ಕೇಳಿದಿರಾ, ಅವನನ್ನ ಪ್ರೀತಿ ವಿಶ್ವಾಸದ ಮನೆಗೆ ಕರ್ಕೊಂಡ್ ಬರ್ತೀನ ಅನ್ನುವಂಥ ಸಂಕಲ್ಪ ಮಾಡ್ಬೋದಾ? ಆ ರೀತಿ ಸಾಮರಸ್ಯದ ಕೆಲಸ ಮಾಡಬೇಕು. ನಮ್ಮ ಗ್ರಾಮದಲ್ಲಿ ಜಾತಿ ರಹಿತ ವ್ಯವಸ್ಥೆ ಇದೆ, ನಮ್ಮ ಊರಿನಲ್ಲಿ ಸಾಮರಸ್ಯ ಇದೆ, ಜಾತಿಗೆ ಅವಕಾಶವಿಲ್ಲ, ನಾವೆಲ್ಲರೂ ಕೂಡ ಸಮಾನರು ಅನ್ನುವಂತಹ ಒಂದು ಫಲಕ ಹಾಕ್ಬೋದಾ ನಮ್ಮೂರಲ್ಲಿ? ಆ ಥರದ ಗ್ರಾಮವನ್ನು ನಾವು ನಿರ್ಮಾಣ ಮಾಡ್ಬೋದಾ? ಹೀಗೆ ಸಾಮರಸ್ಯದ ದೃಷ್ಟಿಯಿಂದ ಕೂಡ ಸಂಘ ಅನೇಕ ರೀತಿ ಪ್ರಯತ್ನಗಳು ಮಾಡ್ತಾ ಇದೆ. ಇದನ್ನು ಕೂಡ ನಮ್ಮ ಮನೆಯಲ್ಲಾಗಬೇಕು, ನನ್ನಲ್ಲಾಗಬೇಕು, ಮನೆಯಲ್ಲಾಗಬೇಕು, ಗ್ರಾಮದಲ್ಲಾಗಬೇಕು. ಹೀಗೆ ಸಾಮರಸ್ಯವನ್ನು ಕೂಡ ಮೂರನೇ ಅಂಶವನ್ನ ನಾವೆಲ್ಲರಿಗೂ ಜೋಡಿಸ್ಕೊಳ್ಬೇಕು ಅಂತ ಹೇಳಿ. ನಾಲ್ಕನೇ ಅಂಶ ಸಾಮಾಜಿಕ ಶಿಷ್ಟಾಚಾರ. ಅಂದ್ರೆ ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ, ನಡ್ಕೊಂಡು ಬರ್ತಾ ಇರ್ತೀವಿ, ಗಾಡಿಯನ್ನ ಯೂ ಟರ್ನ್ ಮಾಡ್ಕೊಂಡು ಬರಬೇಕು ಅಂತ ಕಾನೂನು ಇರುತ್ತೆ, ಅದನ್ನ ನಾವು ಪಾಲನೆ ಮಾಡ್ತೀವ? ಎಡಬದಿಗೆ ಚಲಿಸಬೇಕು ಅಂತ ಪಾಲನೆ ಮಾಡ್ತೀವ? ಬಸ್ಸಲ್ಲಿ ಸಾಲಾಗಿ ಹತ್ತಬೇಕು ಅನ್ನೋ ಪಾಲನೆಯನ್ನು ಮಾಡ್ತೀವ? ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಒಂದು ಆಸ್ಪತ್ರೆಗೆ ಹೋಗ್ತೀವಿ, ಸಾಲಾಗಿ ಹೋಗಿ ಚಪ್ಪಲಿಯನ್ನು ಬಿಡಿ, ನಿಶ್ಶಬ್ದತೆ ಕಾಪಾಡಿ, ಹೀಗೆ ಸಾಮಾಜಿಕ ನಡವಳಿಕೆಗಳನ್ನ ಹೇಗೆ ನಾವು ಪಾಲನೆ ಮಾಡ್ತೀವಿ ಅನ್ನುವಂತಹ ಸಂಗತಿಯನ್ನ ನಾವು ಮಾಡಬೇಕು. ಹಾಗೆ ಐದನೇ ಸಂಗತಿ ಅಂದರೆ ಪರ್ಯಾವರಣ. ಇಡೀ ಜೂನ್ 5ನೇ ತಾರೀಕು ಇಡೀ ಪ್ರಪಂಚದಲ್ಲೇ ನಾವು ಮಾಡ್ತೀವಿ ಏನು ವಿಶ್ವ ಪರಿಸರ ದಿನ ಅಂತ ಹೇಳಿ. ಅದನ್ನ ಪ್ರತಿನಿತ್ಯ ಮಾಡುವಂಥದ್ದು ಹೇಗೆ ಅಂತೇಳಿ ಸಂಘ ಈ ಒಂದು ಐದನೇ ಅಂಶವನ್ನು ತಗೊಂಡಿದೆ. ಏನು ಪರ್ಯಾವರಣ ಪರಿಸರ ಅಂದ್ರೆ ನೀರು, ಗಾಳಿ, ಮಣ್ಣು, ಸಸ್ಯಗಳು, ಇವೆಲ್ಲವೂ ಕೂಡ ನಮಗೆ ಮಾತ್ರ ಅಲ್ಲ, ಮುಂದೆ ಬರುವಂತಹ ಜನಾಂಗಕ್ಕೂ ಉಳಿಬೇಕು. ನೀರನ್ನು ಮಿತವಾಗಿ ಬಳಸುವಂಥದ್ದು, ನಮ್ಮಲ್ಲಂತ ದೊಡ್ಡ ಬಕೆಟ್ಗಿಂತ ಚಿಕ್ಕದನ್ನು ಬಳಸುವಂಥದ್ದು, ಕೇವಲ 6 ಲೀಟರ್ 7 ಲೀಟರ್ ನೀರಲ್ಲಿ ಸ್ನಾನವನ್ನು ಮಾಡ್ಬೋದಾ? ಗಿಡವನ್ನು ನೆಡ್ಬೋದಾ? ಗಿಡಕ್ಕೆ ನಮ್ಮ ಮಕ್ಕಳ ಹೆಸರಲ್ಲಿ ಗಿಡವನ್ನು ನೆಡ್ಬೋದಾ? ನೀರು ಹಾಕ್ಬೋದಾ? ಹಾಗೆ ಹೀಗೆ ಗಿಡಕ್ಕೆ ಸಂಬಂಧಪಟ್ಟಂತೆ ನೀರು, ಮಣ್ಣು.
ಈಗಿನ MBBS ಥರ ಆವಾಗ LMS ಅಂತಿತ್ತು, ಲೆಜಿಸ್ಲೇಟಿವ್ ಮೆಡಿಕಲ್ ಸರ್ವಿಸ್ ಅಂತೇಳಿ. ಅದನ್ನು ಓದಲಿಕ್ಕೆ ಕೋಲ್ಕತ್ತಾಗೆ ಹೋದರು. ಕೋಲ್ಕತ್ತಾ ಹೋದಂಥ ಉದ್ದೇಶದಲ್ಲಿ ಅರ್ಧ ಭಾಗ ಏನು, ಇಡೀ ದೇಶದ ಕ್ರಾಂತಿಕಾರಿಗಳೆಲ್ಲರೂ ಕೂಡ ಕೋಲ್ಕತ್ತಾದಲ್ಲಿ ಸೇರ್ತಾ ಇದ್ರು, ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಘಟನೆಯನ್ನು ಮಾಡಬೇಕು ಅಂತೇಳಿ. ಅಲ್ಲಿಗೆ ಹೋದರು ಕೇಶವರಾವ್. ಅಲ್ಲಿಗೆ ಹೋಗಿ ಅವ್ರ ಜೊತೆಯಲ್ಲಿ ಸೇರಿಕೊಂಡು ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅಲ್ಲಿರುವಂತಹ ಅನೇಕ ಕ್ರಾಂತಿಕಾರಿಗಳ ಜೊತೆ ಕೆಲಸ ಮಾಡಿದರು, ಅವರಿಗೆ ಸಹಕಾರವನ್ನು ಕೊಟ್ಟರು, ಮತ್ತೆ ವಾಪಸ್ ಊರಿಗೆ ಬಂದರು. ಮೆಡಿಕಲ್ ಸರ್ವೀಸನ್ನು ಮುಗಿಸ್ಕೊಂಡು ಪರೀಕ್ಷೆಯನ್ನು ಮುಗಿಸ್ಕೊಂಡ್ ಬಂದಮೇಲೆ ಮನೇಲಿ ಎಲ್ರಿಗೂ ಸಂತೋಷ. ಕೇಶವರಾವ್ MBBS ಒಂದು LMS ಪರೀಕ್ಷೆಯನ್ನು ಮಾಡಿದ್ದಾರೆ, ಒಳ್ಳೆ ಹೆಣ್ಣು ಕೊಡ್ತಾರೆ, ಮದುವೆ ಮಾಡಿ.